Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ ರೈಸ್. ಮೂಡ್ ಫುಲ್ ಅಂಡ್ ಕ್ರಿಯೇಟಿವಿಟಿ ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ನಿನ್ನ ಕನಸಿಗೆ ಚಂದಾದಾರನು, ಚಂದ ಬಾಕಿ ನೀಡಲು ಬಂದೇ ಬರುವೆನು. ಸೊ ಅವನ ಹತ್ರ ಕಾರಣಗಳಿವೆ ಅವಳ ಹತ್ರ ಬರೋದಕ್ಕೆ ಅನ್ನೋದನ್ನ ಎಷ್ಟು ಚೆನ್ನಾಗಿ ಹೇಳ್ತಾರಂದ್ರೆ, ನಿನ್ನ ಕನಸಿನ ಚಂದಾದಾರ ನಾನು, ಆ ಚಂದ ಕೊಡೋದಕ್ಕೆ ಬರ್ತಾ ಇರ್ತೀನಿ ವಾಪಸ್ ವಾಪಸ್ ಅಂತ ಹೇಳ್ತಾರೆ.
ಓಕೆ ಓಕೆ, ಈ ಸಾಂಗ್ ಬಂದಮೇಲೆ ನಾನು ನಿಮ್ಗೊಂದು ಎಲ್ಲೂ ಹೇಳಿಲ್ಲ, ಅದೊಂದು ಹೇಳ್ತೀನಿ. ಈ ಸಾಂಗ್ ಓಕೆ ಆಗೋಕ್ಕಿಂತ ಮುಂಚೆ ಎರಡು ಸಾಂಗ್ ಬಂತು, ಅದರಲ್ಲಿ ಮಿಂಚಾಗಿ ಇಟ್ವಿ. ಇನ್ನೊಂದು ಸಾಂಗು ಅದು ರಾಜ್ ಫಿಲ್ಮ್ಗೆ ಹೋಯ್ತು. ಕಣ್ಣಲೆ ಹನಿಗವನ ಸುಮ್ಮನೆ ಬರೆದರೆ ನೀ ನನ್ನಯ ಕಥೆಯೇನು, ಪೋಲಿ ನಾನು ಪೋಲಿ ನಾನು.
ಓ
ಸೂರ್ಯ ನಿನ್ನ ತಾಯಿ ಆಣೆಗೂ, ಚಂದ್ರ ನಿನ್ನ ತಂದೆ ಆಣೆಗೂ, ನನ್ನ ಮಮ್ಮಿ ಡ್ಯಾಡಿ ಆಣೆಗೂ, ಪೋಲಿವನು ಪೋಲಿವನು.
ಈ ಸಾಂಗ್ ಭಟ್ರು ಇದು ಸ್ವಲ್ಪ ನಾವೆಲ್ಲ ಏನು ಇದು ತುಂಬ ಸ್ವಲ್ಪ ಫಾಸ್ಟ್ ಇದೆ, ಇನ್ನೂ ಸ್ವಲ್ಪ ಮೆಲೋಡಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಹೇಳಿ ಕೇಳಿ ಮೊದಲೇ ಚೂರು ಪೋಲಿ ನಾನು
ಹ್ಮ್ ಓ ಮೊದಲೇ ಓ ವಾವ್, ಓಕೆ, ಹಿಂಗಾಗಿತ್ತು.
ಅದಾಗಿದ್ದು. ಸೊ ಇದು ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. 2 ದಿನ ಇದನ್ನೇ ಕೇಳಿದ್ದು ನಾನು ಭಟ್ರು ಇಬ್ಬರು ಒಂದೇ ಕಾರ್ ಟ್ರಾವೆಲ್.
ಹ್ಮ್
ಅವಾಗ ಕ್ವಾಲಿಸ್ ಲೊಕೇಶನ್ಗೆ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಲೊಕೇಶನ್ಗೆ ಹೋಗ್ಬೇಕಾದ್ರೆ ಈ ಹಾಡು ಕೇಳ್ಕೊಂಡು ಹೋಗೋದು. ಕಣ್ಣಲೆ ಹನಿಗವನ ಸುಮ್ಮನೆ ಬರೆದರೆ ನೀ ನನ್ನಯ ಕಥೆಯೇನು, ಪೋಲಿ ನಾನು ಪೋಲಿ ನಾನು ಕೇಳ್ಕೊಂಡು ಹೋಗೋದು.
ಇನ್ನು ಒರಿಜಿನಲ್ ನಾನು ಹಾಡೋದು ಕಷ್ಟನೇ ಸರ್, ಇಲ್ಲಿ ಮೇಲೆ ಹಚ್ಚಿದ್ದೆಲ್ಲ ಗ್ಯಾಲ್ವಿಲಿಕ್ ಥಿಂಕಿಂಗ್ ಈ ಸಾಲುಗಳು.
ಸೊ ಇಲ್ಲಿ ಮಿಂಚಾಗಿ ನೀನು ಬರಲು ಕುಂತಲ್ಲಿಯೇ ಮಳೆಗಾಲ, ನೀನು ಬಂದರೆ ಇದು ಅಂತ ಮೀನಿಂಗ್ ನೋಡಿ.
ಹ್ಮ್
ಇಲ್ಲಿ ಹೇಳ್ತಿರೋದು ನೀನು ಕಣ್ಣಲ್ಲೇ ಹನಿಗವನ ಸುಮ್ಮನೆ ಬರೆದರೆ ನೀ ನನ್ನ ಕತೆ, ನೀನು ಸುಮ್ಮನೆ ಹನಿಗವನ ಬರೆದು ನನ್ನ ಕಥೆ ಏನು
ಹ್ಮ್ ಸುಮ್ಮನೆ ಬರ್ದಿದೀಯ, ಮೊದ್ಲೇ ಪೋಲಿ ಬೇರೆ ನಾನು ಅಂತ
ಅಂತ. ಸೊ ಆ ಥರ ಆಗಿದೆ. ಸೊ ಅದು ಬಿಟ್ಟು ಮಿಂಚಾಗಿ ನೀನು ಬರಲು ಬಂದಿದ್ದು.
ಬಂದಿತ್ತು. Lovely.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.